BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಪಂಚಮಸಾಲಿ ಸಮಾಜದ ಮಕ್ಕಳ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಕಳೆದ ಬಹುತೇಕ 4 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಬಂದಿರತಕ್ಕಂಥ ಪಂಚಮಸಾಲಿ ಮೀಸಲಾತಿ ಚಳವಳಿ ಈಗಾಗಲೇ 7ನೇ ಹಂತಕ್ಕೆ ಕಾಲಿಟ್ಟ ಪರಿಣಾಮ ಏನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲೇ ಒಂದು ಕಡೆ ಸ್ಪಂದನೆ ಮಾಡಿಲ್ಲ ಅಂತ ನೋವು ನಮಗಿತ್ತು. ಕಳೆದ 2 ವರ್ಷಗಳ ನಂತರದಲ್ಲಾದರೂ ಮೊನ್ನೆ ಕಳೆದ ತಿಂಗಳು ಅವರ ಗೃಹ ಕಚೇರಿ ಕೃಷ್ಣಗೆ ಕರೆಸಿ ನಮ್ಮನ್ನು ಮುಕ್ತವಾಗಿ ಮಾತುಕತೆ ಮಾಡಿದರು. ಮೊದಲ ಬಾರಿಗೆ ಆಡಳಿತಾತ್ಮಕ ಸಭೆಯನ್ನು ಕರೆದಂಥ ಮುಖ್ಯಮಂತ್ರಿಗಳು ಆ ಸಭೆಯಲ್ಲಿ ನಮ್ಮ ವಕೀಲರು, ನಮ್ಮೆಲ್ಲ ಶಾಸಕರು, ನಾವೆಲ್ಲ ಒತ್ತಡ ಮಾಡಿ ನಿಮ್ಮ ಅವಧಿಯಲ್ಲಿ ಮೀಸಲಾತಿ ಸಿಗಲೇಬೇಕು ಅಂತ ಹೇಳಿದಾಗ ಸಹ ಎಲ್ಲೇ ಒಂದು ಕಡೆ ಮೀಸಲಾತಿಗೆ ಸಿಗಬೇಕಾಗಿರ್ತಕ್ಕಂಥ ಸ್ಪಂದನೆ ಸಿಕ್ಕಿಲ್ಲ. ಕೊನೆ ಪಕ್ಷ ಒಂದು ಅವಕಾಶವನ್ನು ಕೊಡ್ರಿ, ಸಮಯಾವಕಾಶವನ್ನು ಕೊಡ್ರಿ, ಇಷ್ಟು ದಿನದಲ್ಲಿ ನಮ್ಮ ಸರ್ಕಾರ ಮಾಡಿಕೊಡ್ತೀರೋ ಅಂತ ಭರವಸೆ ಏನಾದರೂ ಕೊಡ್ರಿ ಎನ್ನುವಂಥ ಮನವಿಯನ್ನು ಪರಿಪರಿಯಾಗಿ ನಮ್ಮೆಲ್ಲ ವಕೀಲರು ಮತ್ತು ಶಾಸಕರು ಕೇಳಿದಾಗ್ಯೂ ಸಹ ಸರ್ಕಾರದ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನೀತಿ ಸಮಿತಿ ನೆಪ ಮಾಡಿಕೊಂಡು ಆ ಒಂದು ಸಭೆಯಲ್ಲಿ ಎಲ್ಲರಿಗೂ ಮನಸ್ಸಿಗೆ ಒಂದು ರೀತಿ ಬೇಸರ ಆಗೋ ರೀತಿಯಲ್ಲಿ ಸಭೆ ಆಯಿತು. ಕೊನೆ ಪಕ್ಷ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ OBC ಮೀಸಲಾತಿಗಾದರೂ ಶಿಫಾರಸು ಮಾಡಿರಿ ಎನ್ನುವಂಥ ಮನವಿ ಮಾಡಿಕೊಂಡು ಅದಕ್ಕೂ ಸ್ಪಷ್ಟತೆ ಸಿಗಲಿಲ್ಲ.